ರಾತ್ರಿ ಹನ್ನೊಂದು ಗಂಟೆ, ಆರು ಗಂಟೆಗೆ ಬಿಟ್ಟು ಬೆಂಗಳೂರು, ಕೊನೆಗೆ ಹನ್ನೊಂದು ಗಂಟೆಗೆ ಮದುವೆ ಹುಡುಗಿ ಮನೆಗೆ ಬಂದಿದ್ದೀನಿ. ಸೊ ಮದುವೆ ಹುಡುಗಿ ಮೆಹಂದಿ ಹಾಕಿಸ್ಕೊಂತ ಇದ್ದಾರೆ. ಸೊ ಫ್ಯೂಚರಲ್ಲಿ ನಿಮ್ಮ ಮದುವೆ ಆಗುವ ಭಾವಿ ಪತಿಯ ಹೆಸರು ಹೇಳ್ರಿ.
ಉಗ್ರಂ ಮಂಜು.
ಉಗ್ರಂ ಮಂಜು.
ಹಾ,
ನೀವೇನಂತ ಕರಿತೀರಾ ಪ್ರೀತಿಯಿಂದ?
ಮಂಜುನೆ.
ಅದ್ ಬಿಟ್ಟು ಬೇರೆ ಅಂತ ಕರೆಯಲ್ಲ?
ಮುದ್ದು.
ನೀ ಮುದ್ದು ಅಂತ ಕರೀತಿ? ಮುದ್ದು ಅಂತ ಕರೀತಾಳಂತೆ. ಅಲ್ಲ, ಎಲ್ರ ಮುಂದೆ ಹೇಳ್ತಿದ್ದಾಳೆ ನೋಡಿ, ಫುಲ್ ಫುಲ್ ಫ್ಯಾಮಿಲಿ ಮುಂದೆ ಮುದ್ದು ಅಂತ ಹೇಳ್ತಿದ್ದಾಳೆ. ಸೊ ನಿನ್ನನ್ನೇನಂತ ಕರೀತಾರೆ ಪ್ರೀತಿಯಿಂದ?
ಸೇಮ್, ಅವರು ಮುದ್ದುನೆ.
ಮುದ್ದುನೆ. ಸೊ ನೀವೆಲ್ಲ ಏನಂತ ಕರೀತೀರಾ?
ಯಾರನ್ನ?
ಆ, ಉಗ್ರಂ ಮಂಜು ಅಂತಾನೆ ಕರಿತೀರಾ, ಮಂಜು ಅಂತ ಕರಿತೀರಾ?
ಅಷ್ಟೇ, ಮಂಜುನೆ.
ಇಲ್ಲಿರೋರೆಲ್ಲ ಮಂಜು. ಆ,
Welcome back to our Ranju vlogs. So ಮತ್ತೆ ಇನ್ನೇನು ಹೇಳೋದು?
ಆ, ಮದುವೆ ಹುಡುಗಿಗೆ ಮೆಹಂದಿ ಹಾಕಿದೀನಿ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿ ಹಾಕಿದೀನಿ ಅಂತ
ಇದು ಡವ್ ಅಂದ್ರೆ ಡವ್. ಇದು ನಾನು ಆಲ್ಮಾ ಆಲ್ಮಾಸ್ ಮೆಹಂದಿ ಅವ್ರ ಜೊತೆ ಹಾಕ್ಸ್ಕೊಂಡಿರೋದು.
ನೋಡಿ. ನಂದು ವ್ಲಾಗ್ ಅಲ್ಲಿ ಬೇರೆಯವ್ರನ್ನ ಪ್ರಮೋಟ್ ಮಾಡ್ತಾ ಇದ್ದಾಳೆ ಇವಳು. ಸೊ ನನ್ನನ್ನು ಪ್ರಮೋಟ್ ಮಾಡ್ತಾ ಇಲ್ಲ. ಹೇಗೆ ಅನಿಸ್ತಾ ಇದೆ ನಾಳೆ ನಾಡಿದ್ದು ಮದ್ವೆ ಆಗ್ತಾ ಇದೆ, ಹೇಗೆ ಅನಿಸ್ತಾ ಇದೆ?
ನಿದ್ದೆ ಇಲ್ಲ, ಅದು ಒಂದು ಪ್ರಾಬ್ಲಮ್ಮು.
ಖುಷಿ ಆಗ್ತಿದ್ಯಾ?
ಖುಷಿ ಆಗ್ತಿದೆ,
ಎಷ್ಟು ಖುಷಿ ಆಗ್ತಿದೆ?
Can't express.
ಬೇಜಾರು?
ಬೇಜಾರಿಲ್ಲ, ಇಲ್ಲ, ಜೋಶ್ ಇದೆ, ಜೋಶ್.
ಬೇಜಾರಿಲ್ಲ? ಮಮ್ಮಿ ಡ್ಯಾಡಿ ಬಿಟ್ಟು ಹೋಗ್ತೀನಿ ಅನ್ನೋ ಬೇಜಾರಿಲ್ಲ ನಿಮ್ಗೆ?
ಅದು ನಾಳೆ ನಾಡ್ದಾಗುತ್ತೇನೋ, ಈಗೆಲ್ಲ ಆಗಲ್ಲ.
ಆ, ಹೋಗೋ ಟೈಮ್ಗೆ ಆಗುತ್ತೆ, ಅಲ್ಲಿ ತನಕ ಆಗಲ್ಲ.
ಹ್ಮ್
ಸೊ ಎಂಟೈರ್ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ಹೂವ ಕಟ್ತಾ ಇದಾರೆ ನೋಡಿ. ಇದು ಜಾಯಿಂಟ್ ಫ್ಯಾಮಿಲಿ ಅಂತ ಹೇಳ್ಕೊಳ್ಳೋದಕ್ಕೆ ಖುಷಿ ಆಗುತ್ತೆ. ಒಬ್ಬೊಬ್ರು ಏನೇನ್ ಅನ್ಸುತ್ತೆ ಹೇಳ್ಬಿಡಿ.
ಜೇನು ಕೊಳಕ್ಕೆ
ಆ?
ಜನರು ಕೂಡ ಚಂದ.
ಜೇನುಗೂಡು. ಏ, ಅಟ್ಲೀಸ್ಟ್ ಹಾಯ್ ಬಾಯ್ ಏನಾದ್ರು ಮಾಡಿ ಮಾತಾಡ್ಬೇಕಲ್ಲ.
ಹಾಯ್ ಒಬ್ಬೊಬ್ಬರ ಮಾತಾಡ್ಸಿ.
ಅಲ್ಲಿ ಅಲ್ಲಿ ಕ್ಯಾಮ್ರಾ, ಅಲ್ಲಿ ಕ್ಯಾಮ್ರಾ.
ಹಾಯ್, ಹೂವು ಕಟ್ತಾ ಇದ್ದೀವಿ.
ಆಯ್ತು ಮಗ, ನೀವು ಚೆನ್ನಾಗಿರ್ರಿ ಮಗ, ನನ್ನ ಮೊಮ್ಮಕ್ಕಳು ನೀವು.
ಹಾಯ್, ಹೂವು ಕಟ್ತಾ ಇದ್ದೀವಿ.
ಹಾಯ್, ಹೂವು ಕಟ್ತಾ ಇದ್ವಿ ನಾವೆಲ್ಲ.
ಇವ್ರಿಗೆ ಮಾತಾಡ್ಸಿ, ಇವ್ರಿಗೆ ಇವ್ರಿಗೆ.
ಇವ್ರು ನೋಡಿ ಅಲ್ಲಿ ವಿಕ್ಸ್ ತಿಕ್ಕತ್ತವ್ರೆ, ಕಾಲಿಗೆ ಅವ್ರೆಲ್ಲ ಹೂವ ಕಟ್ತಾರೆ, ವಿಕ್ಸ್ ತಿಕ್ಕತ್ತವ್ರೆ ಕಾಲಿಗೆ ಎತ್ಕೊಂಡು.
ಹಾಯ್.
ಕೇಳಿ ಬ್ರೋ, ಏನೋ ಪ್ರಾಬ್ಲಮ್ ಆಗಿದೆ ಅಂತೆ.
ಆಂಟಿ ಆಯ್ ಅಷ್ಟೇ ಮಾಡೋರು ಅಷ್ಟೇನಾ?
ಏನ್ ಪ್ರಾಬ್ಲಮ್ ಆಗಿದೆ ನಿಮ್ಗೆ?
ಒಂದ್ ಸ್ಟೆಪ್ ಹಾಕ್ಬೇಕವ.
ಆ, ನೋಡಿ, ಬರೀ ಓಡಾಡಿ ಓಡಾಡಿ ಸುಸ್ತಾಗಿ ಕಾಲಿಗೆ ವಿಕ್ಸ್ ಹಾಕೊಂಡ್ ಕೂತಾರೆ. ಅವ್ರ ತರ ಆರಾಮ ಕುತ್ಕೋಬೇಕಲ್ವಾ? ಕುತ್ಕೊಂಡ್ ಕೆಲಸ ಮಾಡ್ಬೇಕಲ್ವಾ?
ಈ ತರ ಕುಕ್ಕಲ್ ನೈತ ಕಾಲ್ ನೈತವ ಕುಕ್ಕ ಬಾ ಇಲ್ಲಿ ನಮ್ಮ ಮಾಮರ್ದೆಲ್ಲ ಏರ್ಸನ.
ಕೆಲಸ ಮಾಡ್ಬೇಕಲ್ಲ ಅಂತ. ಇವರೆಲ್ಲ ಜೇ ಒಂದು ಡ್ಯಾನ್ಸ್ ಮಾಡ್ಬೇಕಂತೆ ಜೇನಿನ ಗೂಡು ಸಾಂಗ್ಗೆ. ಆಡ್ಸ್ಬಿಟ್ಟು ತೋರಿಸ್ತೀವಿ ಹೆಂಗ್ ಮಾಡ್ತಾರೆ ಅಂತ. ಸೊ ನಮ್ಮ ಹುಡುಗಿಗೆ ನಾನೇ ಮೆಹಂದಿ ಹಾಕ್ತಾ ಇರೋದು.
ನೀನ್ ಲಾಗೆಲ್ಲ ಹಾಕ್ತೀಯ ಬ್ರೋ?
ಬ್ರೋ, ಸುಮ್ಮನೆ ಇರು ಬ್ರೋ. You should appreciate ನನ್ನ ವ್ಲಾಗ್. ಇದು ಅದು ಇದು ಹಾಕಿರೋದು ನಾನು, ಇದು ಇವಳ ಫ್ರೆಂಡ್ ಹಾಕ್ತಾ ಇರೋದು ಇಷ್ಟು ಕೆಟ್ಟದಾಗಿ.
ನೀನಾ? ಯಪ್ಪ.
ಶಾನ ಹೋಗ್ಬೇಡ ಕಡೆ ಬಾ.
ಸೊ ಏನೇನು ಮಾಡ್ತೀವಿ ಎಲ್ಲದನ್ನು ಈ ಮೂರು ದಿನದ ವ್ಲಾಗ್ ಹಾಕ್ತೀನಿ, ಮಿಸ್ ಮಾಡಿದೆ ನೋಡಿ, ಓಕೆನಾ?
ಸಂಧ್ಯಾ ಬಾಮ್ಮ ಇತ್ತ.
Without mehndi heart off heart. ಏನು ಬ್ರೋ ಸೌಂಡ್ ಬರ್ತೈತೆ?
ಸೌಂಡ್
ಹಾಡಂದ್ರೆ ಯಾರಾದ್ರು?
ಸಾಕ್ ಬಿಡ್ರಿ ನಮ್ದು.
ಹ್ಮ್
ಮಾತಾಡಿ.
ಡ್ಯಾನ್ಸ್ ಮಾಡ್ಬೇಕಲ್ಲ ನೀವೆಲ್ಲ.
ಎಲ್ಲ ನಿದ್ದೆ ಮಾಡ್ತಿದ್ದಾರೆ.
ಏ, ಹೋಗಿ ನೀವು.
ಏ ಯಾರವರು?
ನಾನ್ ಬರಲ್ಲ, ನಾನ್ ಮಾಡಲ್ಲ.
ಕುಲುಕಬೇಡ ಕುಲುಕಬೇಡ ಸಿಲ್ಕು, ನೀ ಕುಲುಕ ಪೂಜೆ ಯಾಕ ಹೇಳಿ ಕುಲುಕು. ಬಳುಕಬೇಡ ಸಿಲ್ಕು, ನೀ ತಂದೆ ಹೇಳು ಹೋಗಿ ಕುಲುಕು.
ನಾಗವಲ್ಲಿ ಆಗೋದ್ರಲ್ಲಿ ನೋಡು.
ಹೇಳಿ ಸೋಬಾನ.
ಸೋಬಾನ ಸೋಬಾನ ಹೇಳ್ಬೇಕೀಗ.
ಸೋಬಾನ ಸೋಬಾನ ಅಲ್ಲ, ಸೋಬಾನ ಹೇಳ್ಬೇಕು. ಸೋಬಾನ ಸೋಬಾನ ಅಂತ ಕಣೆ. ಹೇಳ್ಕೊಟ್ರೆ ಹೇಳ್ತೀನಪ್ಪ. ಹೇಳ ಹೇಳ್ಕೊಡಿ ನೀವು, ನಾನು ಹೇಳ್ತೀನಿ. ಹೇಳಿ ಬೇಗ ಮತ್ತೆ.
ಹೇಳು. ಆಮೇಲೆ ಅಂದ್ರೆ ಅಷ್ಟೇ ಬರೋದು, ಇನ್ನೆಲ್ಲ ನಾನು ಹೇಳ. ಅಲ್ಲೇ ಐತಲ್ಲ ಅತ್ತೆ, ಕೆಳಗಡೆ ಕೂತಿರ್ಬೇಕು ಆ ಕಡೆ. ಹೇಳತ್ತೆ.
ಹೇಳ್ರಿ ಯಾರದು? ಏ ಇಲ್ಲಿರ ಅಜ್ಜಿದಿರು ಆಂಟಿದಿರು ವೇಸ್ಟ್ ಹೋಗಿ ಒಂದ್ ಸೋಬಾನ ಬತ್ತಲ್ಲ ಯಾರ ಬೈಲು. ನೀವು ಡ್ಯಾನ್ಸ್ ಮಾಡಿದ್ರಲ್ಲಿ ಗ್ರೇಟು, ಸೋಬಾನ ಹೇಳಿದ್ರಲ್ಲಿ ವೇಸ್ಟು. ಅಲ್ಲ, ಸೋಬಾನ ಹೇಳಿದ್ರಲ್ಲಿ ವೇಸ್ಟು, ಡ್ಯಾನ್ಸ್ ಮಾಡಿದ್ರಲ್ಲಿ ಗ್ರೇಟು. ಬೇಡ? ಹಾ ಸರಿ ಆಯ್ತು.
ಸೋಬಾನ ಹಾಡು ಹೇಳ್ಬೇಕು ಇವಾಗ.
ಹೇಳ್ರಮ್ಮ ಯಾರು ಸೆಟ್ ಮಾಡೋದಲ್ಲ, ಶಾಸ್ತ್ರಕ್ಕೆ ಒಂದ್ ಎರಡಾದ್ರೂ ಹೇಳ್ಬೇಕು, ಫಾರ್ಮಾಲಿಟೀಸ್ಗಾದ್ರೂ ಹೇಳ್ಬೇಕು.
ಹೆಂಗ್ ಬಂದ್ರೆ ಹಂಗ ಹೇಳ್ರಿ, ಬತ್ತೈತಲ್ಲ.
ಏ ಒಂದೇ ಒಂದ್ ನಿಮಿಷ ಹೇಳಿ, ನಾನೇ ಹೇಳ್ತೀನಿ ರಿಪೀಟ್.
ಯಾವ್ದ್ ಬಂದ್ರ ಅದ್ ಹೇಳವ ಬಿಡವ ಹಂಗ ಈಚೆ ಕಡೆಗೆ.
ಹೇಳವ ಆಯ್ತು.
ಹಸಿರು ಗಾಜಿನ ಬಳೆಗಳು.
ಆಮೇಲೆ
ಶ್ರೀ ಕುಲತೆ ಶುಭ ಸ್ವರಗಳೇ.
ಅಮ್ಮ ಇದು ಸೋಬಾನನಾ?
ಕೈಗಳಿಗೆ ಶೃಂಗಾರವೇ, ನೀಗಲ್ಲೆಂದರೆ ಸಂಗೀತವೇ, ಮಿಲನಗಾನ ನಿಮ್ಮದನ.
ಅಲ್ಲ, ಸೋಬಾನ ಅಂದ್ರೆ ಯಾರ ಬಾಯಿಗೂ ಗೊತ್ತಿಲ್ಲ.
ಹಂಗೇಳು, ಇನ್ನೇನ್ ಮಾಡಕ್ಕಾಗುತ್ತೆ?
ಇದನ್ನೇನೋ ಸೋಬಾನ ಅಂತಾರ?
ನೀನೇ ಸೋಸೋಬಾನ.
ನಾಳೆ ಟ್ರೋಲು.
ಬೇಡ ತಾಯಿ, ಸ- ಸದ್ಯಕ್ಕೆ ತಕ್ಷಣ ಅದು ಆಫ್ ಮಾಡ್ಬಿಡು.
ನೋ.
ಏನ್ ಹೇಳ್ದೆ?
ಅಷ್ಟೇ ಹಾಕೊಂಡು ರುಬ್ಬಾಕ್ಬಿಡ್ತಾರೆ ನಮಗೆಲ್ಲರೂ.
ಅಲ್ಲ, ಮೂವಿ ಸಾಂಗ್ ಇಷ್ಟು ಚೆನ್ನಾಗಿ ನೆನ್ಪಿಟ್ಕೋತೀರ, ಒಂದ್ ಸೋಬಾನ ನೆನ್ಪಿಟ್ಕೊಳಕ್ಕಾಗಿಲ್ಲ ನೋಡಿ ನಿಮ್ಗೆ.
ಅದನ್ನೇ
ಎಷ್ಟು ಅಜ್ಜಿದಿರಿದ್ದೀರಾ, ಎಷ್ಟು ಆಂಟಿದಿರಾ ಇದ್ದೀರಾ.
ಸೋಬಾನ ಎನ್ನೀರೆ.
ಆಮೇಲೆ
ಬಳೆ ತೊಟ್ಕೊಳ್ರೆ.
ಬಳೆ ತೊಟ್ಕೊಂಡು ಮುಂದಕ್ಕೆ
ಕೈ ಗಲ್ಗಲ್ ಅನ್ನೀರೆ.
ಆಮೇಲೆ
ಮುಂದಕ್ಕೆ ಮದ್ವೆಗೆ ಹೋಗಿರೆ.
ಮುನ್- ಮದ್ವೆ ಆಗೋದ್ಮೇಲೆ ಮುಂದಕ್ಕೆ
ಮುಂದಕ್ಕೆ ಇನ್ನೇನು ಇನ್ನೇನು ಮುಂದಕ್ಕೆ? ಓಹೋ, ಎಷ್ಟೆಷ್ಟು ಬೀಳ್ತೈತೆ?
ಇಲ್ಲ, ಎಲ್ರಿಗೂ ಟೀ ಸಪ್ಲೈ ಮಾಡ್ತಾ ಇದ್ದೀನಿ. ಟೀನಾ ಕಾಫಿನಾ?
ಕಾಫಿ.
ಆ ಕಾಫಿ ಬೇಡ, ಮತ್ತೆ ಕಾಫಿ ಕೊಟ್ಟರು. ಕಾಫಿ ಹೋಗಲ್ಲ.
ಬೇಡ ಹೋಗಂದೆ ನೀನು.
ಹೌದಾ? ಕುಡ್ದು ನೋಡಿ.
ಐನೂರು.
ತಗೋ ಬ್ರೋ ಕಾಫಿ, ನಮ್ಗಿಲ್ಲ.
ಅಲ್ಲ.
ಕಂದ, ಏನ್ ವಿಶ್ ಇಟ್ಕೊಂಡು ಹಾಕ್ಸ್ಕೊತಾ ಇದ್ದೆ ಕಂದ? ಒಳ್ಳೆ ಹುಡುಗ ಸಿಗ್ಲಿ ಅಂತನಾ, ಬೇಗ ಮದ್ವೆ ಆಗ್ಲಿ ಅಂತನಾ? ಏಯ್, ಸಿ, ಎಲ್ಲ ಮಲ್ಕೊಂತ ಇದ್ದಾರೆ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಸೊ ನಾಳೆ ಬೆಳಗ್ಗೆ ಎದ್ದು ಚೌಟ್ರಿಗೆ ಹೋಗೋದು, ಎಲ್ಲೆಲ್ಲಿ ಏನೇನು ಮಾಡ್ತೀವಿ ಎಲ್ಲ ವೀಡಿಯೋಸ್ ಹಾಕ್ತೀನಿ. ಸೊ ಮಿಸ್ ಮಾಡದೆ ನನ್ನ ವ್ಲಾಗ್ಸ್ನ ಸಬ್.